Hello ನಮಸ್ಕಾರ, welcome back to Divya Gowda YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಸೊ ಇವತ್ತಿನ ಮಿನಿ ಬ್ಲಾಗ್ ಬಂದು ರಾಗಿ ಮತ್ತು ಗೋಧಿ ಪೈರು ನೋಡಿ, ಆಫ್ಟರ್ ಫಿಫ್ಟೀನ್ ಡೇಸ್ ಈ ಥರ ಆಗಿದೆ ನೋಡಿ, ನಿಮಗೆ ಕಾಣಿಸುತ್ತೆ. ಇದು ಏನಕ್ಕೆ ಈ ಥರ ದಾರ ಕಟ್ಟಿದ್ದೀನಿ ಅಂದರೆ, ಬಿಸಿಲಿಗಿಟ್ಟಿದೆ ಸ್ವಲ್ಪ, ಸೊ ಅದಕ್ಕೆ ಅದು ಬಗ್ಬಿಟ್ಟಿದೆ, ಮಳೆ ಬೇರೆ ಬಂದಿತ್ತಲ್ವ. ಸೊ ಹಾಗಾಗಿ ಫಿಫ್ಟೀನ್ ಡೇಸ್ಗೆ ಇಷ್ಟು ಹೈಟ್ ಆಗಿದೆ ನೋಡಿ. ಇದು ರಾಗಿ ಸ್ವಲ್ಪ ಮಾತ್ರ ಬಂದಿದೆ ಅಷ್ಟೆ, ಅದು ರಾಗಿ ಸ್ವಲ್ಪ ಲೇಟಾಗೆ ಬರೆಯೋದು. ಇದು ಆಮೇಲೆ ಒಂದು ಟೆನ್ ಡೇಸ್ ಬ್ಯಾಕ್ ಇದು ಮಾಡಿದ್ದು, ಇದು ಒಂದು ಇರಲಿ ಅಂತ. ಸೊ ನೋಡಿ, ಇದು ಒಂದು ಇಷ್ಟದಾಗಿದೆ, ನಮ್ಮಮ್ಮ ಅವರು ಇದನ್ನು ಹಾಕಿದ್ದಾರೆ. ಸೊ ಇದು ನಾನು ತೋರಿಸಿರೋ ಪ್ರಕಾರ ಇದು ಫಿಫ್ಟೀನ್ ಡೇಸ್ಗೆ ಇದು ಇಷ್ಟ ಆಗಿದೆ ಗೋಧಿದು, ರಾಗಿದು ಮಾತ್ರ ಇಷ್ಟ ಆಗಿದೆ. ಚೆನ್ನಾಗಿ ಕಾಣಿಸ್ತಿದೆ ಫ್ರೆಂಡ್ಸ್. ಇನ್ನೂ ಯಾರೆಲ್ಲ ಟ್ರೈ ಮಾಡಿಲ್ಲ ಅಂದರೆ ನೆಕ್ಸ್ಟ್ ಟೈಮ್ ಟ್ರೈ ಮಾಡಿ. ಈ ಥರ ದೇವ್ರ ಮುಂದೆ ಇಡೋಕ್ಕೆ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ನನಗೆ ಇದು ಕರೆಕ್ಟಾಗಿ ಸ್ಪೆಸಿಫಿಕ್ ಟೈಮ್ ಕರೆಕ್ಟಾಗಿ ಎಷ್ಟು ಹೈಟ್ ಇದೆ ಸಾಕು ಅನಿಸುತ್ತು. ಸೊ ಗೋಧಿದು ಅಷ್ಟು ಹೈಟ್ ಆಗಿದೆ ಸಾಕು. ರಾಗಿ ನೋಡಿ ಇಷ್ಟು ಮಾತ್ರ ಆಗಿದೆ, ಇನ್ನೊಂದು one two one day one days ಇದೆ ಅಷ್ಟೇ, ಅದಕ್ಕೋಸ್ಕರ. ಸೊ ನೋಡಿ, ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಯಾವುದೇ ಥರ ವೀಡಿಯೋಸ್ ಬೇಕಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ.